5, 1, 2, 4.
ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God. ಏನ್ ಸಮಸ್ಯೆ ಇದೆ? ಕಣ್ಬಿಡಿ, ಕಣ್ಬಿಡಿ.
ಕಣ್ಣು ಕಾಣುವುದಿಲ್ಲ, ಗ್ಲಾಸ್ ಇಟ್ಟರೆ ಮಾತ್ರ ಕಾಣುವುದು. ಮತ್ತು
ಗ್ಲಾಸ್ ಇದ್ರೆ ಮಾತ್ರ ಕಾಣುವಂಥದ್ದು. ಒಂದು ಕಣ್ಣು ಸಂಪೂರ್ಣ ಗ್ಲಾಸ್ ಹಾಕಿದ್ರು ಕೂಡ ಏನು ಕೂಡ ಕಾಣ್ತಾ ಇಲ್ಲ, ಎಡಗಡೆ ಮಾತ್ರ ಸ್ವಲ್ಪ ಕಾಣಿಸ್ತದೆ. ಕರೆಕ್ಟ್?
ಹೌದು.
ಬಟ್ ಪ್ರೈಸ್ ಗಾಡ್ that ಈಗ thank god ನಿಮ್ಮ ಹೊರಡುವಂಥ healing ಪವರ್ ನಿಮ್ಮ ಶರೀರದಲ್ಲದು ಎರಡು ಕಣ್ಣು ಕೂಡ ಸ್ವಸ್ಥತೆ ಮಾಡ್ಲಿಕ್ಕೆ ಹೋಗ್ತಾ ಇದೆ. ರೆಡಿ ಇದ್ದೀರಿ? ಗ್ಲಾಸ್ ತೆಗೀರಿ, ಗ್ಲಾಸ್ ಕೊಡಿ, ಕಣ್ಮುಚ್ಚಿ. Thank you Father. ಯೇಸು ನಾಮ ನುಡಿತಾ ಇದ್ದಾನೆ. ಈ ಮಗಳ ಕಣ್ಣಿನಲ್ಲಿ ಇದುವರೆಗೂ ತೊಂದರೆ ಕೊಡ್ತಿದ್ದಂತಹ ದೃಷ್ಟಿದೋಷದ ದುರಾತ್ಮನೆ ಯೇಸು ನಾಮದಲ್ಲಿ ಕಮಾಂಡ್ ಮಾಡ್ತಿದ್ದಾನೆ. ಈ ಮಗಳ ಜೀವಿತದ ಮೇಲೆ ನಿನಗೆ ಯಾವ ಅಧಿಕಾರವಾಗಲಿ ಸ್ಥಾನವಾಗಲಿಲ್ಲ. ಈ ಮಗಳು ಆಲ್ರೆಡಿ ಸತ್ತವರಿಗೆ ಜೀವ ಕೊಡುವಂತಹ ಅಂತ ಪುನರುತ್ಥಾನ ಶಕ್ತಿಯನ್ನು ತನ್ನ ಆತ್ಮದಲ್ಲಿ ಹೊಂದಿರುವುದರಿಂದ ಪುನರುತ್ಥಾನದ ಶಕ್ತಿಯೇ ಯೇಸು ನಾಮದಲ್ಲಿ ಈ ಮಗಳ ಆತ್ಮದಿಂದ ರಿಲೀಸ್ ಆಗಿ ಈ ಮಗಳ ಕಣ್ಣಲ್ಲಿ ಪ್ರವೇಶಿಸಿ ಈ ಮಗಳ ಕಣ್ಣಲ್ಲಿರುವಂತಹ ಪ್ರತಿಯೊಂದು ಅಂಗಗಳಲ್ಲಿ ಹರಿಯುತ್ತಿರುವುದಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಅಂಧತ್ವದ ದುರಾತ್ಮನೆ ಈ ಕ್ಷಣವೇ ಈ ಮಗಳ ಕಣ್ಣುಗಳನ್ನು ಬಿಟ್ಟು ಯೇಸು ನಾಮದ ಹೊರಗೆ ಬಾ. Come out in the name of Jesus. ಈ ಮಗಳ ಮೇಲೆ ಇನ್ನೆಂದಿಗೂ ದೊರೆತನ ಮಾಡದಂತೆ ಕಟ್ಟಾಜ್ಞೆ ಮಾಡ್ತಿದ್ದಾನೆ, ಕಟ್ಟಾಜ್ಞೆ ಮಾಡ್ತಿದ್ದಾನೆ. ಕಣ್ಗುಡ್ಡೆಯೇ, ಕಣ್ಗುಡ್ಡೆಯಿಂದಿರುವಂಥ ನರಗಳೇ, ಕಣ್ಗುಡ್ಡೆಯಿಂದಿರುವಂಥ ಮಾಂಸಖಂಡಗಳೇ ಸರಿಯಾಗಿ ಜೋಡಣೆಯಾಗಿ, ನರಗಳೇ, ಗ್ರಂಥಿಗಳೇ ಯೇಸುವಿನ ಜೀವನ ಸ್ವೀಕರಿಸ್ಕೊಳ್ಳಿ, ಜೀವನ ಸ್ವೀಕರಿಸ್ಕೊಳ್ಳಿ, ಜೀವನ ಸ್ವೀಕರಿಸ್ಕೊಳ್ಳಿ, ಜೀವನ ಸ್ವೀಕರಿಸ್ಕೊಳ್ಳಿ. Thank you Lord. Yes Lord, ನಿಮ್ಮ ಶಕ್ತಿ, ನಿಮ್ಮ ಅಭಿಷೇಕ ಈ ಮಗಳಲ್ಲಿ ಹರಿಯುತ್ತಿರುವುದಕ್ಕಾಗಿ ಸ್ತೋತ್ರ, ಹರಿಯುತ್ತಿರುವುದಕ್ಕಾಗಿ ಸ್ತೋತ್ರ. Come on, come on. Thank you Jesus, thank you Jesus. Yes Lord, ನಿಮ್ಮ ಅಭಿಷೇಕ ಈ ಮಗಳ ಕಣ್ಣಲ್ಲಿ ಹರಿಯುತ್ತಿರೋದು ಮಾತ್ರವಲ್ಲ, thank you lord, ಈ ಮಗಳನ್ನು ಆವರಿಸಿಕೊಂಡು ಸಂಪೂರ್ಣವಾಗಿ, thank you lord, ಈ ಕಣ್ಣುಗಳು ಸಂಪೂರ್ಣ ಸ್ವಸ್ಥತೆಯನ್ನು ಸ್ವೀಕರಿಸಿಕೊಳ್ಳಿಕ್ಕಾಗಿ ನಿಮ್ಮ ಶಕ್ತಿ ಹರಿಯುತ್ತಿರುವುದಕ್ಕಾಗಿ ಸ್ತೋತ್ರ. ಅಂಧತ್ವ ದುರಾತ್ಮನೆ ಯೇಸು ನಮ್ಮ ನುಡಿತಾ ಇದ್ದಾನೆ. Get out, out right now in the name of Jesus. Get out right now in the name of Jesus. Thank you Jesus, thank you Jesus. Hallelujah. Glory, glory Lord. Thank you Jesus. Yes Daddy, thank you Father, in the name of Jesus. ನಾನು ಡಿಕ್ಲೇರ್ ಮಾಡ್ತಿದ್ದೇನೆ, ಯೇಸು ನಾಮದಲ್ಲಿ ಹೊಸ ದೃಷ್ಟಿಯನ್ನು ನನ್ನ ಪ್ರಿಯ ಸಹೋದರ ಸ್ವೀಕರಿಸಿಕೊಳ್ಳಿ. ಗ್ರಂಥಿಗಳೇ ಯೇಸು ನಾಮದಲ್ಲಿ ಈ ನಿಮಿಷದಲ್ಲಿ ಸರಿಯಾದ ಕಾರ್ಯನಿರ್ವಹಿಸಿ, ನರಗಳ ಜೀವನ ಸ್ವೀಕರಿಸಿಕೊಳ್ಳಿ. ಎಸ್, ಕಣ್ಗುಡ್ಡೆಯೇ ಯೇಸುನ ಹೊಸದಾಗಿ ರೀಕ್ರಿಯೇಟ್ ಆಗು, ಹೊಸದಾಗಿ ಸೃಷ್ಟಿಯಾಗು ಯೇಸು ನಾಮದಲ್ಲಿ. ಯೇಸು ನಾಮದ ಮಹಿಮೆಯನ್ನು ಕಾಣಲಿಕ್ಕಾಗಿ ಈ ಮಗಳು ಸ್ವಸ್ಥತೆಯನ್ನ ಈಗೇನು ಸ್ವೀಕರಿಸಿಕೊಂಡಿದ್ದಾರೋ ಅದನ್ನ ಮಗಳು ಅನುಭವಿಸುವಂತಾಗಲಿ. Thank you Lord Jesus. Glory Jesus. Hallelujah.
Praise Lord. Hallelujah, hallelujah. Thank you Jesus. Praise Jesus. Yes, praise God. So glass ಇಲ್ಲಿದೆ, ಗ್ಲಾಸ್ ಹಾಕಿಲ್ಲ. Thank God. ಈ ಸಹೋದರಿ ಹೇಳಿದ್ರು ಗ್ಲಾಸ್ ಹಾಕಿದ್ರೆ ಮಾತ್ರ ಕಣ್ಣು ಕಾಣಿಸೋದು ಎಂಬುದಾಗಿ. ಎಸ್, ಕಣ್ಣು 3 ಸಲ ಮುಚ್ಚಿಬಿಡಿ ಸಿಸ್ಟರ್. ಎಸ್, ಕಣ್ಬಿಡಿ, ಬಲಗಣ್ಣು ಮುಚ್ಚಿ. Yeah, praise God. Volume ಕೊಟ್ಟಿದ್ದೀರಾ? Okay, just
5, 1, 2, 4.
ಚಪ್ಪಳ ತೊಟ್ಟು ಸಂಗನ ಪಡಿಸೋಣ. Praise God. Hello, ಏನ್ ಹೇಳಿದ್ರಿ ಮೊದಲು? ಗ್ಲಾಸ್ ಇಲ್ಲದೆ ಹೋದ್ರೆ, ಗ್ಲಾಸ್ ಇಲ್ಲದೆ ಹೋದ್ರೆ ಕಾಣೋದಿಲ್ಲ.
ಕಾಣುದಿಲ್ಲ.
ಈಗಿನ ಗ್ಲಾಸ್ ಹಾಕಿದ್ದೀರಾ?
ಇಲ್ಲ.
ಗ್ಲಾಸ್ ಕೈಲಿದೆ, ಬಟ್ ಆದ್ರೂ ಕೂಡ ನಾನು ಏನ್ ಬೆರಳು ತೋರಿಸ್ತಾ ಇದ್ದೀನೋ ಆ ಬೆರಳನ್ನ ನಿಖರವಾಗಿ ಹೇಳ್ತಾ ಇದಾರೆ. Praise God. Hallelujah, hallelujah.
Hallelujah, hallelujah.
Thank you Jesus. Just ಈ ಕಣ್ಣು ಮುಚ್ಚಿ. Praise God. Fast. ಏನ್ ಕಾಣಿಸ್ತದೆ?
ಕೈ ಬೀಸುವಂಥದ್ದು,
ಜೋರ ಜೋರಾಗಿ ಹೇಳ್ಬೇಕು, ಕೇಳಿಸ್ತಲ್ಲ.
ಕೈ ಬೀಸುವಂಥದ್ದು.
ಕೈ ಬೀಸೋದು ಕಾಣಿಸ್ತದೆ. Hello hello hello, good news, good news ಏನ್ ಗೊತ್ತಾ? ಬಲಗಣ್ಣು ಕಿಂಚಿತ್ತು ಕೂಡ ಕಾಣಿಸ್ತಾ ಇರ್ಲಿಲ್ಲ. ಯಾಕಂದ್ರೆ ನೀವ್ ಹೇಳಿ ಸಿಸ್ಟರ್, ಏನಾಗಿತ್ತು ಬಲಗಣ್ಣಿಗೆ?
ಹ
ಕಣ್ಬಿಡಿ, ಬಲಗಣ್ಣಿಗೆ ಏನಾಗಿತ್ತು ಕಾಣಿಸ್ತಾ ಇತ್ತಾ?
ಕಾಣಿಸ್ತಿರ್ಲಿಲ್ಲ.
ಬಲಗಣ್ಣು ಸ್ವಲ್ಪನೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಎಡಗಣ್ಣು ಮಾತ್ರ, ಅದು ಕೂಡ ಗ್ಲಾಸ್ ಹಾಕಿದ್ರೆ ಕಾಣಿಸ್ತಾ ಇತ್ತು. ಎಡಗಣ್ಣು ಗ್ಲಾಸ್ ಇಲ್ದನೆ ನೋಡ್ತಾ ಇದಾರೆ. ಬಲಗಣ್ಣು ಈಗ ಕರೆಕ್ಟ್ ಅವ್ರ ಮುಂದೆ ನಾನು ಏನ್ ಮಾಡಿದೆ? ಕೈನ ಆ ಕಡೆ ಈ ಕಡೆ ಶೇಕ್ ಮಾಡಿದೆ. ಅವ್ರನ್ನ ಹೇಳಿದ್ರು ಕೈನ ಆ ಕಡೆ ಈ ಕಡೆ ಮಾಡ್ತಾ ಇದ್ದೀರಿ, ಕರೆಕ್ಟ್? ಎಸ್. ಕಣ್ಣು ಮುಚ್ಚಿಟ್ರೆ ಎಡಗಣ್ಣ ನೋಡೋಣ ಇನ್ನು ನೆಕ್ಸ್ಟ್ ಸ್ಟೆಪ್ ಏನಾಗ್ತದೆ. Praise God. Number 1 ಏನಾಗ್ತದೆ?
ಕೈ ಬೀಸ್ತಾ ಇದ್ದೀರಿ.
ಕೈ ಬೀಸ್ತಾ ಇದ್ದೀರಿ.
5,
ನೀವೇನ್ ಸುಮ್ಮನೆ ಸೈಲೆಂಟ್ ಕುಂತಿದ್ದೀರಿ? ಕಾಣದಿರುವಂತ ಕಣ್ಣು ಓಪನ್ ಆಗಿದೆ. 5,
2,
2, volume.
1.
Oh my God, hallelujah, thank you Jesus, beautiful, congratulation sister. ಏನು ಅನ್ಸ್ತದೆ ಸಿಸ್ಟರ್? ಕಮಾನ್ ಕಮಾನ್ ಕಮಾನ್. ಯಾವಾಗಿಂದ ಬಲಗಡೆ ಸಮಸ್ಯೆ ಆಗಿದ್ದು? ಬಲಗಡೆ ಏನು ಕಾಣಿಸಲ್ದೇನೆ ಹೋಗಿದ್ದು?
ನನಗೆ ಗೊತ್ತಾದ್ದು 10 ವರ್ಷದಲ್ಲಿ.
ಇಟ್ಕೊಳ್ಳಿ. 10 ವರ್ಷದಿಂದ ಬಲಗಣ್ಣು ಏನು ಕೂಡ ಕಾಣಿಸ್ತಾ ಇರ್ಲಿಲ್ಲ. ಇದು ಮೊದಲನೇ ಬಾರಿಗೆ ಅವರು thank god ಕಣ್ಣು ಕಾಣಿಸ್ತಾ ಇರುವಂತದ್ದು. ಗ್ಲಾಸ್ ಹಾಕಿದ್ರೆ ಬಲಗಣ್ಣು ಕಾಣಿಸ್ತಾ ಇತ್ತಾ?
ಇಲ್ಲ.
ಗ್ಲಾಸ್ ಹಾಕಿದ್ರು ಕೂಡ ಬಲಗಣ್ಣು ಕಾಣಿಸ್ತಾ ಇರ್ಲಿಲ್ಲ. ಬಟ್ ಈಗ ಫಸ್ಟ್ ಟೈಮ್ ಗ್ಲಾಸ್ ಇಲ್ದೇನೆ ಬಲಗಣ್ಣಲ್ಲಿ ಫಸ್ಟ್ ಕ್ಲಾಸ್ ಆಗಿ ಎಲ್ಲ ನಂಬರ್ಗಳು ಕೂಡ ಹೇಳ್ತಾ ಇದಾರೆ. Praise Lord, hallelujah.
Hallelujah.
ಎಡಭಾಗದ ಕಣ್ಣು ಏನಾಗಿತ್ತು?
ಅದು ಕಾಣ್ತಾ ಇಲ್ಲ.
ಯಾವಾಗಿಂದ ಅದು?
2. ಇದಂದ್ರೆ ಡಾಕ್ಟರ್ ಕೇಳುವಾಗ ಇದೆಲ್ಲ
ಮೈಕ್ ಹತ್ರ ಇಟ್ಕೊಳ್ಳಿ. ನಾ ಬಿಡಿ, ಬಿಟ್ಬಿಡಿ, ಅವ್ರು ಇಟ್ಕೊಳ್ತಾರೆ. ಹಾ
ಡಾಕ್ಟರ್ ಟೆಸ್ಟ್ ಮಾಡಿಸುವಾಗ ಅವರು ಹೇಳಿದ್ರು,
ಹಾ, ಯಾವಾಗಿಂದ?
ನಂಗೆ 10 ವರ್ಷ ಇರುವಾಗ.
ನಿಮಗೆ 10 ವರ್ಷ ಇರುವಾಗ, ನಿಮಗೆ 10 ವರ್ಷ ಇರುವಾಗ,
10 ವರ್ಷ ಇರುವಾಗ.
ಓಕೆ, ನಿಮಗೆ 10 ವರ್ಷ ಇರುವಾಗ ನಂದು ವಾಲ್.
ಕಣ್ಣಿನ ನರ ಸತ್ತು ಹೋಗಿದೆ ಅಂತ ಹೇಳ್ತಾ ಇದ್ರು ಡಾಕ್ಟರ್ ಹೇಳುವಾಗ.
ಸ್ವಲ್ಪ
ನಂತರ ಗ್ಲಾಸ್ ಹಾಕಿಕೊಂಡೇ ಇದ್ದೆ.
ಅವಾಗಿಂದ ಗ್ಲಾಸ್ ಚೆಕ್ ಮಾಡಿದ್ರಿ. ಬಟ್ ಪ್ರೈಸ್ ಗಾಡ್, ಆದ್ರೂ ಕೂಡ ನೀವು ಗ್ಲಾಸ್ ಇಂದ ಬಲಗಣ್ಣಲ್ಲಿ ನೋಡ್ಲಿಕ್ಕೆ ಆಗ್ತಾ ಇತ್ತಾ?
ಇಲ್ಲ,
ಇಲ್ಲ. ಬಟ್ ಎಡಗಣ್ಣಲ್ಲಿ ಮಾತ್ರ ಸ್ವಲ್ಪ ಕಾಣಿಸ್ತಾ ಇತ್ತು.
ಕಾಣಿಸ್ತಾ ಇತ್ತು.
ಬಟ್ ಇವಾಗ ಗ್ಲಾಸ್ ಎಲ್ಲಿದೆ? ಹಿಡ್ಕೊಳ್ಳಿ ಗ್ಲಾಸ್ ಕೈಯಲ್ಲಿ. Praise God. ಈಗ ಯಾವುದೇ ಗ್ಲಾಸ್ ಇಲ್ದೇನೆ ಎರಡು ಕಣ್ಣು ಕೂಡ ನೋಡ್ತಾ ಇದ್ದೀರಿ, ಎರಡು ಕಣ್ಣು ಕೂಡ ಫಸ್ಟ್ ಕ್ಲಾಸ್ ಕಾಣಿಸ್ತಾ ಇದೆ.
ಹೌದು.
ಚಪ್ಪಳ ತೊಟ್ಟು ದೇವಸ್ಥಾನ ಬಿಡಿಸೋಣ. Praise God. Hallelujah, hallelujah. Congratulation. ನಿಮ್ಗೆ ಯಾರು ಗೊತ್ತಾ?